Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ ನೂರ ಹತ್ತೊಂಬತ್ತು. ಇಂದಿನ ಸಂಚಿಕೆಯಲ್ಲಿ ಅಗಸ್ತ್ಯ ಹಾಗೆ ಕೈಕಟ್ಟಿ ನಿಂತಿದ್ದ ಅದೇ ಜಾಗದಲ್ಲಿ. ಇಂದು ಇನ್ನೂ ಎಷ್ಟೊತ್ತು ಮಾತಾಡಿದ್ದಾಯ್ತಲ್ಲ, ಈಗ ನನ್ನ ನನ್ನ ಕಾರ್ ಬಳಿ ಬಿಡಿ, ಇವತ್ತು ನನಗೆ ತುಂಬ ಕೆಲಸ ಇದೆ ಎಂದಳು. ಅಗಸ್ತ್ಯ ತುಸು ಹುಪ್ಪು ಗಂಟಿಗೆ ಇವಳಿಗೆ ಎಲ್ಲಿಗೆ ಬಂದರೂ ಕೊಬ್ಬಿಗೇನು ಕಮ್ಮಿ ಇಲ್ಲ ಎಂದುಕೊಂಡವನು ಕಾರ್ ಓಪನ್ ಮಾಡಿ ಕೂತು ಒಮ್ಮೆ ಅವಳ ಕಡೆ ನೋಡಿ, ನೀನು ಏನು ಮಾತಾಡೋದಿಲ್ವಾ ಎಂದ. ಇಂದು ಇನ್ನೇನಿದೆ ಎಂದವಳು ಮುಂದೆ ರೋಡ್ ನೋಡುತ್ತಿದ್ರೆ ಅಗಸ್ತ್ಯ ತನ್ನ ತಲೆನ ಕೊಡವೆ ಕಾರ್ ಸ್ಟಾರ್ಟ್ ಮಾಡಿ ಸೀದಾ ಅವಳ ಕಾರ್ ಇದ್ದಲ್ಲಿಗೆ ಬಿಟ್ಟ. ಹುಡುಗನ ಮುಂದೆ ಗುಣ ಕೋಪದಲ್ಲಿ ನಿಂತಿದ್ದ ಇಂದು ಕಾರ್ಗೆ ಹೊರಗೆ. ಅಗಸ್ತ್ಯ ಹುಪ್ಪು ಗಂಟೆಗೆ ಹೊರಗೆ ಬಂದವನಲ್ಲಿ ಸ್ವಲ್ಪನೂ ಗಿಲ್ಟ್ ಇಲ್ಲ, ಭಯ ಅಂತೂ ಕಿಂಚಿತ್ತೂ ಇಲ್ಲ ಅವನ ಮುಖದಲ್ಲಿ. ಇಂದು ಕಾರ್ನಿಂದ ಎಳೆದು ಗುಣ ಇವನೇನು ಮಾಡ್ತಿದ್ದಾನೆ ಇಲ್ಲಿ ಎಂದು ಯೋಚಿಸುತ್ತಾ ಒಮ್ಮೆ ಅಗಸ್ತ್ಯನ ಕಡೆ ನೋಡಿದ್ಲು ಗಂಭೀರವಾಗಿ. ಅಗಸ್ತ್ಯ ಸೀದಾ ಬಂದವನು ಇಂದೂಗ ಹಿಡಿದು ಅವಳ ಕಾರ್ ಮುಂದೆ ನಿಲ್ಲಿಸಿ, ಹೋಗು, ಏನೋ ಕೆಲಸ ಇದೆ ಅಂದಲ್ವಾ, ಮುಗಿಸ್ಕೊ, ಎಷ್ಟು ಸಾಧ್ಯನೋ ಅಷ್ಟು ಬೇಗ ಕೆಲಸ ಮುಗಿಸು, ಬೇಗ ಹೋಗೋಣ ಇಂಡಿಯಾಗೆ ಎಂದವನು ಹೇಳುತ್ತಿರುವುದು ಗುಣನ ನೋಡಿಕೊಂಡು. ಇಂದು ಇಬ್ಬರ ಮುಖ ನೋಡ್ತಿದ್ರೆ ಗುಣ ಅಂತೂ ಕೋಪದಲ್ಲಿ ನಿಂತಿದ್ರೆ ಅಗಸ್ತ್ಯ ಸಣ್ಣದಾಗಿ ಕಣ್ಣು ಕಿರಿದಾಗಿಸಿ ನೋಡುತ್ತಿದ್ದವನು ಇಂದು ಕಡೆ ತಿರುಗಿ ಬಾಯ್ ಇಂದು ಎಂದವನು ಒಮ್ಮೆ ಗುಣನ್ ಕಡೆ ನೋಡಿ ಅವನ ಮುಂದೆನೇ ಅವಳನ್ನ ತಪ್ಪಿ ಅವಳ ಕಿವಿಯಲ್ಲಿ ಸಣ್ಣದಾಗಿ, ಸಂಜೆ ಮಾಮ್ ಫೇವ್ರೆಟ್ ತಿಂಡಿ ಮಾಡ್ತೀಯ ಅಂತ ಗೊತ್ತು, ಸೊ ನನಗೂ ಸೇರಿಸಿ ಸ್ವಲ್ಪ ಜಾಸ್ತಿ ಮಾಡು ಎಂದು ಕಣ್ಣು ಹೊಡೆದು ಕಾರ್ ತಿರುಗಿಸುತ್ತಾ ಗತ್ತಲ್ಲೇ ಹೋದವನು ತನ್ನ ಕಾರ್ನ ಸ್ಟಾರ್ಟ್ ಮಾಡಿ ಹೋಗೇ ಬಿಟ್ಟ. ಇಂದು ಅವನು ಅಷ್ಟು ಆಟಿಟ್ಯೂಡ್ನಲ್ಲಿ ಹೋಗಿದ್ದನ್ನ ನೋಡುತ್ತಾ ನಿಂತರೆ ಗುಣ ಇಂದುನ ಗುರಾಯಿಸಿ, ನಿಮ್ಮಿಬ್ಬರದು ಏನು ಪ್ರಾಬ್ಲಮ್? ಅಲ್ಲ, ನನ್ನ ಏನು ಅಂದ್ಕೊಂಡಿದ್ದೀರಾ? ನಿನ್ನ ಕಾರ್ ಇಲ್ಲಿ ನಿಂತಿದೆ, ನಿನ್ನ ಫೋನ್ ಸ್ವಿಚ್ ಆಫ್ ಅಂತಿದೆ ಎಂದ ತುಸು ಹುಪ್ಪು ಗಂಟಿಕೆ. ಇಂದು ಫೋನ್ ಎಂದು ನೆನೆದವಳಿಗೆ ಅಗಸ್ತ್ಯ ಕಾರ್ಗೆ ಅವಳನ್ನು ತಳ್ಳುವಾಗ ತನ್ನ ಫೋನ್ ತೆಗೆದು ಹಿಂದಿನ ಸೀಟ್ಗೆ ಎಸೆದಿದ್ದು ನೆನೆದು ಅದು ಫೋನ್ ಎಂದು ಏನೋ ಹೇಳೋಕ್ಕೆ ಬಂದವಳನ್ನು ತಡೆದ ಗುಣ ಕೈ ಅಡ್ಡ ಇಟ್ಟು, ನೋಡು ಗೊಂಬೆ, ನಿನ್ನ ಗಂಡ ನಿನ್ನಿಷ್ಟ, ಆದರೆ ನಿನ್ನ ಇಲ್ಲಿಗೆ ಕರ್ಕೊಂಡು ಬಂದಿದ್ದು ನಾನು, ಸದ್ಯಕ್ಕೆ ನೀನು ನನ್ನ ರೆಸ್ಪಾನ್ಸಿಬಲ್, ಸೊ ಎಲ್ಲಾದರೂ ಹೋಗೋದಾದರೆ ನನಗೆ ಹೇಳಿ ಹೋಗು, ಹೀಗೆ ನನ್ನ ಒಂದೇ ಉಸಿರಿಗೆ ಹಿಂಡಿ ಇಪ್ಪೆಕಾಯಿ ಮಾಡಬೇಡ ಒಂದು ನಿಮಿಷ ನೀನು ಇಲ್ಲದ್ದು ನೋಡಿ ನನಗಂತೂ ಕೈ ಕಾಲೇ ಆಡಿಲ್ಲ ಗೊತ್ತಾ ಎಂದವನು ಕೂತ್ಕೋ ಎಂದು ಅವಳ ಕಾರ್ನ ಸ್ಟಾರ್ಟ್ ಮಾಡ್ದ. ಇಂದು ಸಾರಿ ಗುಣ ಎಂದವಳು ಈ ಬೆಂಕಿ ಉಂಡೆಯಿಂದ ಪಾಪ ಗುಣ ಎದುರುದ ಅನ್ಸುತ್ತೆ ಎಂದುಕೊಂಡು ಸುಮ್ಮನಿದ್ರೆ ಗುಣ ಸ್ವಲ್ಪ ದೂರ ಹೋಗಿ, ಅಲ್ಲ ನಿನ್ನ ಗಂಡನಿಗೆ ಅದೆಷ್ಟು ಕೊಬ್ಬು, ಅಲ್ಲ ಗೊಂಬೆ ನಿನ್ನ ಬಾಯಿ ಮುಚ್ಕೊಂಡು ಎತ್ತಾಕೊಂಡು ಹೋಗೋವಷ್ಟ, ಈ ವಿಷಯ ಗೊತ್ತಾದ್ರೆ ಏನಂತಾನೆ ಅನ್ನೋದು ಗೊತ್ತಾಗಲ್ವಾ? ಹೋ, ಅವನ ಪ್ರಕಾರ ನಿನಗೆ ಹೇಳೋರು ಕೇಳೋರು ಯಾರೂ ಇಲ್ಲ ಅಂತಾನ? ಇನ್ನು ಈ ಗುಣ ಇದ್ದಾನೆ, ಇನ್ನು ಐದು ನಿಮಿಷ ಕಳಿಬೇಕಿತ್ತು ಎಂದು ಕಣ್ಣು ಕಿರಿದಾಗಿಸಿ ಆಗ ಮಿಸ್ಟರ್ ಅಗಸ್ತ್ಯನಿಗೆ ಈ ಗುಣ ಯಾರು ಅಂತ ತೋರಿಸ್ತಿದ್ದ ಎಂದರೆ ಇಂದು ಗುಣ ಎಂದರೆ ಗುಣ ಅಲ್ಲ ಗೊಂಬೆ, ಅವನೇ ಹೆಂಡ್ತಿನೇ ಹಾಗಿದ್ರು ಇಲ್ಲಿ ಹೇಗೆ ಇರಬೇಕು ಅನ್ನೋದು ಮರ್ತಿದ್ದಾನ ನಿನ್ ಗಂಡ? ಸ್ವಲ್ಪ ಮಿಸ್ ಆದರೂ ಪೊಲೀಸ್ ಸ್ಟೇಷನ್ನಲ್ಲಿ ಇರಬೇಕಾಗುತ್ತೆ ಅನ್ನೋದು ಮರ್ತಿದ್ದಾನ? ಇದನ್ನೇನು ಇಂಡಿಯಾ ಅಂದ್ಕೊಂಡಿದ್ದಾನ? ಫಾರಿನಲ್ಲಿದ್ದು ಬಂದಿದ್ರು ಒಳ್ಳೆ ದಿಮಾಕು, ಇವನಿದ್ದ ಕಡೆ ಇವನದೇ ಹವ ಅನ್ನೋ ಥರ ಎಂದ ಹುಬ್ಬು ಗಂಟಿಗೆ. ಇಂದು ಏನೂ ಮಾತಾಡಿಲ್ಲ, ಸೈಲೆಂಟಾಗಿ ಕೂತಿದ್ಲು. ಗುಣ ಅವಳ ಸೈಲೆಂಟ್ ನೋಡಿ, ಏನು ನಿನ್ ಗಂಡನಿಗೆ ಬೈದೆ ಅಂತ ಕೋಪನಾ ಎಂದ. ಅದಕ್ಕೆ ಇಂದು ಹಾಗೇನಿಲ್ಲ ಎಂದಳು. ಗುಣ ಹಾಗೇನಾದರೂ ಇದ್ರೆ ಹೇಳು, ಮನದಲ್ಲಿ ಅದನ್ನೇ ಇಟ್ಕೊಂಡು ಕೊರಗಬೇಡ ಎಂದ. ಗುಣನ್ ಮಾತು ಕೇಳಿದ ಇಂದು ಒಮ್ಮೆ ಅವನ ಕಡೆ ಗುರಾಯಿಸಿದ್ರೆ ಹುಬ್ಬು ಗಂಟಿಗೆ ಗುಣ ಹೋಕೆ ಹೋಕೆ ಕಣ್ಣಲ್ಲೇ ಹೊಡಿಬೇಡ, ಹೌದು ಆ ನಿನ್ ಗಂಡ ಏನಂದ ಎಂದ. ಇಂದು ಒಂದು ಸೆಕೆಂಡ್ ಅಗಸ್ತ್ಯ ತನ್ನ ಜೊತೆಗೆ ಮಾತಾಡಿದ್ದು, ಅವನ ಭಾವನೆಗಳನ್ನು ವ್ಯಕ್ತಪಡಿಸಿದ ರೀತಿ ನೆನೆದವಳ ಮುಖ ಒಮ್ಮೆ ನಾಚಿಕೆಯಲ್ಲಿ ರಂಗೇರಿತು. ಗುಣ ಅವಳ ಸೈಲೆಂಟ್ ನೋಡಿ ಒಮ್ಮೆ ಅವಳ ಕಡೆ ನೋಡಿದ್ರೆ ಇಂದು ಏನೋ ನೆನೆದವಳ ಥರ ಮುಖದಲ್ಲಿ ನಾಚಿಕೆ, ತುಟಿಯಲ್ಲಿ ಮಂದಹಾಸ ಇರೋದನ್ನು ನೋಡಿದ ಗುಣ ಸಣ್ಣಗೆ ನಕ್ಕು ಒಮ್ಮೆ ಜೋರಾಗಿ ಕೆಮ್ಮಿ, ಏನ್ ಗೊಂಬೆ ಏನು ಮಾತಾಡ್ತಿಲ್ಲ, ಏನು ಮಾತಾಡೋಕೆ ಕರ್ಕೊಂಡೋಗಿದ್ದ ಎಂದ ಮತ್ತೊಮ್ಮೆ. ಇಂದು ತಲೆ ತಗ್ಸಿ, ಅದು ನಾನು ಅವ್ರ ಜೊತೆಗೆ ಇಂಡಿಯಾಗೆ ಹೋಗ್ಬೇಕಂತೆ ಎಂದಳು. ಗುಣ ಹುಬ್ಬೇರಿಸಿ ಹೋ ಎಂದು, ಯಾಕಂತೆ, ಅವನ ಬಿಸ್ನೆಸ್ ಎಲ್ಲ ಪೂರ್ತಿ ಕ್ಲಿಯರ್ ಆಗಿದೆಯಲ್ಲ ಎಂದರೆ ಇಂದು ತುಸು ಉಬ್ಬು ಬೆಸೆದು, ಅಯ್ಯೋ ಅದಕ್ಕಲ್ಲ ಎಂದರೆ ಗುಣ ಮತ್ತೆ ಅವರ ತಾಯಿ ಕಾರ್ಯ ಇದೆಯಂತ ಎಂದ. ಇಂದು ತನ್ನ ಕೈ ತೆಗೆದು ತನ್ನ ಮುಖದ ಮೇಲೆ ಇಟ್ಟವಳನ್ನು ನೋಡಿದ ಗುಣ ಮನದಲ್ಲೇ, ಈ ನನ್ನ ಗೊಂಬೆ ನಾಚ್ಕೊಳ್ಳೋದು ನೋಡೋಕೆ ಒಂದು ರೀತಿ ಚಂದ, ಆ ಸುಂದ್ರ ಅದೇನು ಮೋಡಿ ಮಾಡಿದನೋ ನನ್ನ ಗೊಂಬೆಗೆ, ಅಷ್ಟೆಲ್ಲ ನೋವು ಕೊಟ್ಟರು ಪಾಪ ಇವಳು ಮಾತ್ರ ಅವನನ್ನು ಪ್ರತಿದಿನ ನೆನೀತಾಳೆ ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತು ಎಂದುಕೊಂಡವನು, ಮಿಸ್ಟರ್ ಅಗಸ್ತ್ಯ ನನ್ನ ಗೊಂಬೆ ಪಡೆಯೋಕೆ ಪುಣ್ಯ ಮಾಡಿದ್ದೆ, ಆದರೂ ನಿನ್ನ ಲೈಫ್ನಲ್ಲಿ ನನ್ನ ಗೊಂಬೆ ಮೊದಲಿನವಳಲ್ಲ, ಅದೇ ನನಗೆ ಬೇಸರ.
ಅವಳ ಲೈಫ್ ಹೇಗಿರಬೇಕು ಅಂತ ನಾನು ಆಸೆ ಪಟ್ಟಿದ್ದೆ ಅಂದರೆ ಆ ದಾಮೋದರ್ ಎಲ್ಲ ಸುಳ್ಳು ಹೇಳಿ ನಿನ್ನಂಥವನಿಗೆ ಕೊಟ್ಬಿಟ್ಟ. ಪಾಪ ನನ್ನ ಗೊಂಬೆ ಒಂದು ಚಿಕ್ಕ ವಸ್ತುನೂ ಯಾರಾದರೂ ಯೂಸ್ ಮಾಡಿದ್ರೆ ತಗೊಳ್ಳೋದ ಹುಡುಗಿ. ಅವಳ ಲೈಫ್ನಲ್ಲಿ ಮುಖ್ಯವಾದ ಘಟ್ಟ ಅಂದರೆ ಮದುವೆ. ಅದರಲ್ಲಿ ಯಾರೋ ಯೂಸ್ ಮಾಡಿ ಬಿಟ್ಟೋಗಿರೋ ಅಗಸ್ತ್ಯ ಇವಳ ಲೈಫ್ಗೆ ಬರೋ ಹಾಗೆ ಮಾಡಿಬಿಟ್ಟ ಆ ಪಾಪಿ ದಾಮೋದರ್. ಅವನ್ನ ಯಾವತ್ತೋ ಈ ಭೂಮಿ ಮೇಲೆ ಋಣನ ತೀರಿಸಿ ಬಿಡ್ತಿದ್ದೆ. ಆದರೆ ನನ್ನ ಗೊಂಬೆ ಬೇಡ್ಕೊಂಡಿದ್ದಕ್ಕೆ ಇನ್ನೂ ಉಸಿರಾಡ್ತಿದ್ದಾನೆ ರಾಸ್ಕಲ್ ಎಂದು ಬೈಕೊಂಡವನು ಸೀದಾ ಅವಳನ್ನ ಮನೆ ಮುಂದೆ ಕಾರ್ ನಿಲ್ಲಿಸ್ದ. ಗುಣ ಹಿಂದು ಕಡೆ ನೋಡಿದ್ರೆ ಅವಳ ಕಣ್ಣು ಹೋಗಿದ್ದೆ ಅವಳ ಮನೆ ಪಕ್ಕ ಇರುವ ಅಗಸ್ತ್ಯನ ಮನೆ ಕಡೆಗೆ. ಅದನ್ನು ಗಮನಿಸಿದ ಗುಣ, ಏನ್ ಗೊಂಬೆ ನಿನ್ ಗಂಡ ಇಲ್ಲೇ ಇದ್ದೀನಿ ಅನ್ನ, ಇನ್ನಾದರೂ ಹೇಳು ಮಿಸ್ಟರ್ ಅಗಸ್ತ್ಯನಿಗೆ ಕಳ್ಳಂತರ ಬರದೆ ಡೈರೆಕ್ಟಾಗಿ ಫ್ರಂಟ್ ಡೋರಿಂದ ಬರೋಕೆ ಎಂದು, ನಡಿ ರೆಸ್ಟ್ ಮಾಡು ಎಂದವನು, ಇವತ್ತು ಏನೋ ಸ್ಪೆಷಲ್ ಅಡುಗೆ ಮಾಡ್ತೀಯಲ್ಲ, ನನಗೂ ಮಾಡು, ನನಗೂ ನಿನ್ನ ಕೈ ಊಟ ಮಾಡಿ ತುಂಬ ದಿನ ಆಗಿದೆ ಎಂದ. ಇಂದು ಹ್ಞೂ ಎಂದು ತಲೆ ಆಡಿಸಿ ಸೀದಾ ಮನೆ ಒಳಗೆ ಹೋದವಳು ರೂಮ್ಗೆ ಹೋಗಿ ಬೆಡ್ ಮೇಲೆ ಹಾಗೆ ಮಲಗಿ ಅಗಸ್ತ್ಯ ಹೇಳಿದ್ದು ನೆನೆತಿದ್ಲು. ಈತ ಅಗಸ್ತ್ಯ ಪ್ರಶಾಂತವಾದ ಪ್ಲೇಸ್ನಲ್ಲಿ ನಿಂತು, ಹಬ್ಬ ಇವತ್ತೆಲ್ಲ ಹೇಳಿದ್ದೀನಿ, ಅವಳ ಮುಂದೆ ಇಷ್ಟು ದಿನ ಹೇಳೋಕೆ ಎಕ್ಸ್ಪ್ರೆಸ್ ಮಾಡೋಕೆ ಆಗದಿರೋ ಭಾವನೆನ ಅವಳಿಗೆ ಇವತ್ತೆಲ್ಲ ತಿಳಿಸಿ ಹೇಳಿದ್ದೀನಿ, ಆದರೆ ಅವಳು ಮಾತ್ರ ಏನೂ ಹೇಳೇ ಇಲ್ಲ ಎಂದವನು, ಅವಳಿಗೂ ಸ್ವಲ್ಪ ಸಮಯ ಕೊಡಬೇಕು, ಆಫೀಸ್ ಕೆಲಸ ಮುಗಿಸ್ಬೇಕು ಎಂದವನಿಗೆ ನೆನಪಾಗಿದ್ದು ಗುಣ. ತಕ್ಷಣ, ಅಲ್ಲ ಆ ಗುಣ ಬ್ಯಾಚುಲರ್ ಅಂತ ಗೊತ್ತು, ಇಂದುಗೆ ಬಿಸ್ನೆಸ್ನಲ್ಲಿ ಜೊತೆಯಾಗಿರ್ತಾನೆ ಅಂತನೂ ಗೊತ್ತು, ಆದರೆ ನಿಜಕ್ಕೂ ಗುಣ ಮತ್ತು ಇಂದು ಮಧ್ಯೆ ಎಂದವನು, ಛೇಛೆ ಆ ಥರ ಇದ್ದರೆ ಇಂದು ಇವನ ಜೊತೆಗೆ ಬರ್ತಾನೆ ಇರಲಿಲ್ಲ. ಗುಣ ಅದೇಗೆ ಎಷ್ಟು ಪರಿಚಯ ಇದ್ರು? ಇವರ ಊರಲ್ಲಿ ಕೇಳಿದ್ರೆ ಫ್ರೆಂಡ್ಸ್ ಅಂತ ಹೇಳಿದರು. ಈ ಗುಣ ಕೂಡ ಇಂದು ಅಪ್ಪ ಅಮ್ಮ ಇದ್ದಾಗ ಬರ್ತಿದ್ದ ಅಂತನೂ ಹೇಳಿದರು. ಏನೋ ಈ ಗುಣನ ಬಗ್ಗೆ ತಿಳ್ಕೊಳ್ಳೋಕ್ಕೆ ಆಗ್ತಿಲ್ಲ ಎಂದು, ಆದರೂ ಇವತ್ತು ಸಖತ್ತಾಗೆ ಉರ್ಸಿದ್ದೀನಿ. ಮತ್ತೆ ನಾನೇ ಅವಳ ಗಂಡ ಅಂತ ಗೊತ್ತಿದ್ರು ನಮ್ಮಿಬ್ಬರನ್ನ ಒಂದು ಮಾಡೋದು ಬಿಟ್ಟು ಯಾವಾಗಲೂ ಇವನೇ ಇರ್ತಾನೆ ಜೊತೆಗೆ ಎಂದು ತುಟಿ ಕೊಂಕಿಸಿ. ಆದರೂ ಒಮ್ಮೊಮ್ಮೆ ಆ ಗುಣನ ನೋಡಿದ್ರೆ ತುಂಬ ಹೊಟ್ಟೆ ಕಿಚ್ಚಾಗುತ್ತೆ. ನಾನು ಇಂದು ಅವನ ಜೊತೆಗೆ ಇದ್ದ ಸಲಿಗೆಲಿ ನನ್ನ ಜೊತೆ ಇರಲ್ಲ ಅಂತ ಬೇಜಾರು ಕೂಡ ಆಗುತ್ತೆ. ನಾನು ಅವಳನ್ನು ಅಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿಲ್ಲ ಅಂಡ್ ನೋಡಿಕೊಂಡಿಲ್ಲ ಎಂದುಕೊಂಡವನು ಸ್ವಲ್ಪ ಸಮಯ ಸೈಲೆಂಟ್ ಆಗಿದ್ದು ದೊಡ್ಡದೊಂದು ಉಸಿರು ಬಿಟ್ಟವನು, ಏನೇ ಆದರೂ ಆ ಇಂದು ಈ ಅಗಸ್ತ್ಯ ಪಟೇಲ್ ವೈಫ್.
Wife of Agastya Patel, ಅದನ್ನು ಯಾರಿಂದನೂ ತಪ್ಪಿಸೋಕೆ ಸಾಧ್ಯ ಇಲ್ಲ ಎಂದವನು, ಇನ್ನಾದರೂ ನನ್ನ ಇಂದು ಜೊತೆಗೆ ಸ್ವಲ್ಪ ಸಮಯ ಕಳಿಬೇಕು, ಅವಳಿಗೆ ನನ್ನ ಜೊತೆಗೆ ಕಂಫರ್ಟ್ ಫೀಲ್ ಕೊಡಬೇಕು, ನನ್ನ ಜೊತೆಗೆ ಎಲ್ಲ ಶೇರ್ ಮಾಡ್ಕೊಳ್ಳೋ ಥರ ನಾನು ಅವಳನ್ನು ಚೆನ್ನಾಗಿ ನೋಡ್ಕೋಬೇಕು ಎಂದುಕೊಂಡು ಅಲ್ಲಿಂದ ಕಾರ್ ತಗೊಂಡು ಹೋದವನು ತನ್ನ ಅಪ್ಪನ ಜೊತೆ ಮಾತಾಡಿ ದೀಪಕ್ಕೆ ಕಾಲ್ ಮಾಡಿ, ಇವತ್ತು ಅಪ್ಪ ತುಂಬ ಬೇಸರದಲ್ಲಿರ್ತಾರೆ, ಮನೆಗೋಗಿ ಅಪ್ಪನ ಜೊತೆ ಇರಿ, ನಾನು ಬರೋದು ಸ್ವಲ್ಪ ಲೇಟ್ ಆಗುತ್ತೆ, ನನ್ನ ಕೆಲಸ ಇನ್ನೂ ಸ್ವಲ್ಪ ದಿನದಲ್ಲಿ ಮುಗಿಯುತ್ತೆ, ಆದಷ್ಟು ಬೇಗ ಬರ್ತೀನಿ ಎಂದು. ಪಾಪ ಡ್ಯಾಡಿ ಇವತ್ತು ಮಾಮ್ನ ಎಷ್ಟು ನೆನಪು ಮಾಡ್ಕೊಳ್ತಾರೋ ಎಂದವನ ಕಣ್ಣಲ್ಲಿ ಸಣ್ಣ ನೀರಿನ ಪಸೆ ಇತ್ತು. ಇವತ್ತು ಮಾಮ್ ಇದ್ದಿದ್ರೆ ಎಷ್ಟು ಖುಷಿಯಾಗಿರೋರು, ಇಂದು ನಾನು ಅವರೆಲ್ಲ ಅದೆಷ್ಟು ಖುಷಿಯಾಗಿರ್ಬೋದಿತ್ತು. ನಮ್ಮ ಮಾಮ್ ಇರೋವರೆಗೂ ನನಗೆ ಯಾರ ಬೆಲೆನೂ ಗೊತ್ತಾಗಲಿಲ್ಲ. ಆದರೆ ಈಗ ಎಲ್ಲರೂ ನನಗೆ ಬೇಕು ಅನ್ನಿಸ್ತಿದೆ. ಆದರೆ ಈಗ ಯಾರೂ ನನ್ನ ಜೊತೆಗೆ ಇಲ್ಲ ಎಂದವನು, ಇಂದು ನೀನಾದರೂ ನನ್ನ ನೋವನ್ನು ಅರ್ಥ ಮಾಡ್ಕೊಂಡು ಬಂದುಬಿಡೆ ಆದಷ್ಟು ಬೇಗ. ನನಗೂ ಈ ಒಂಟಿ ಜೀವನ ಸಾಕಾಗಿದೆ. ನಿಜಕ್ಕೂ ಈ ಲೈಫ್ ತುಂಬ ಬೋರ್ ಆಗಿದೆ ಕಣೆ. ನನಗೆ ನನ್ನ ಪ್ರೀತಿಸೋ ಜೀವ ಬೇಕು ಕಣೆ, ಪ್ಲೀಸ್ ಎಂದವನು ಸೀದಾ ತನ್ನ ಮನೆಗೆ ಹೋದವನು ನೀರಿನ ಕೆಳಗೆ ನಿಂತವನು ಸ್ವಲ್ಪ ಮನಸ್ಸಿಗೆ ಸಮಾಧಾನ ತಂದುಕೊಂಡ. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.